ಈ ದಿನ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದ ನಮ್ಮ ಕುಮಾರಣ್ಣನವರು ಹೃದಯ ಸಂಬಂಧಿತ ಒಂದು ಸರ್ಜರಿಗೆ ನಮ್ಮ ಚೆನ್ನೈನ ಹಾಸ್ಪಿಟಲ್ಲಿ ಇವತ್ತು ನಡೀತಾ ಆಪರೇಷನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾವೆಲ್ಲರೂ ಮಂಡ್ಯ ಜಿಲ್ಲೆ ಜನತೆ ಹಾಗೂ ಮಂಡ್ಯ ಜಿಲ್ಲೆಯ ಜೆಡಿಎಸ್ನ ಎಲ್ಲ ಕಾರ್ಯಕರ್ತರು ದೇವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಅವರು ಆ ಸರ್ಜರಿ ಸಕ್ಸಸ್ ಆಗಲಿ, ದಿನನಿತ್ಯ ಅವ್ರು ಹೇಗೆ ಆ್ಯಕ್ಟಿವಿಟೀಸಲ್ಲಿ ಇದಾಯ್ತಿದ್ರು ಆ ಥರ ಅವರು ಭಾಗಿಯಾಗಲಿ, ಬೇಗ ಗುಣ ಶೀಘ್ರಮುಖವಾಗಿ ಗುಣವಾಗಿ ಅವ್ರು ಬೇಗ ಬಂದು ನಮ್ಮ ಏನಿದೆ ದಿನನಿತ್ಯ ಚಟುವಟಿಕೆಗಳ ತೊಡಕಲಿ ಅಂತ ಕೇಳ್ಕೊಳ್ತಾ ಇವತ್ತು ಎಲ್ಲ ಕಡೆ ಪೂಜೆನ ನಾವು ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ರಾಮಚರಣನವರು, ನಮ್ಮ ತಾಲೂಕು ಅಧ್ಯಕ್ಷರು ಎಲ್ಲ ಒಂದು ಅಧ್ಯಕ್ಷತೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ನಾವು ದೇವರಲ್ಲಿ ಕೇಳ್ಕೊಳ್ಳೋದು ಒಂದೇ, ಸದಾ ರೈತರಿಗೋಸ್ಕರ, ಬಡವರಿಗೋಸ್ಕರ, ದೀನದರಿಗೋಸ್ಕರ ಮಿಡಿಯುವಂಥ ಹೃದಯ ನಮ್ಮ ಕುಮಾರಣ್ಣ. ಅವ್ರಿಗೆ ಯಾವುದೇ ಥರದ ತೊಂದರೆ ಆಗದ್ರೆ ಶೀಘ್ರ ಗುಣಮುಖರಾಗಿ ಅವ್ರು ಬರಲಿ, ಅವ್ರ ಜೊತೆ ನಾವೆಲ್ಲ ಇರ್ತೀವಿ. ಮುಂದಿನ ದಿನಗಳಲ್ಲಿ ನಾವು ಏನು ನಮಗೆ ಟಾಸ್ಕ್ ಕೊಟ್ಟಿದ್ದಾರೆ, ನಮ್ಮ ಲೋಕಸಭಾ ಟಾಸ್ಕ್ ಏನಿದೆ ಅದ್ರಲ್ಲಿ ನಾವು ಗೆಲ್ಲಬೇಕು, ನಮ್ಮ ಕುಮಾರಣ್ಣವರ ಸಾರಥ್ಯದಲ್ಲಿ ನಾವೆಲ್ಲ ಹೋಗಬೇಕು ಅಂತೇಳಿ ನಾವೆಲ್ಲ ಕಾತುರವಾಗಿದ್ದೀವಿ. ಭಗವಂತ ಅವ್ರು ಒಳ್ಳೇದು ಮಾಡಲಿ, ಆ ಸರ್ಜರಿ ಎಲ್ಲ ಸಕ್ಸಸ್ ಆಗಲಿ ಅಂತ ನಾವು ದೇವರಲ್ಲಿ ಕೇಳ್ಕೊಳ್ತೀವಿ ಸರ್.
ಗಣಪತಿಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಸ್ಸೀದಸಾದನಂ ವಿಶಸೀದ ಗಣಪತೆ ಗಣೇಶತ್ವಾಮಾಹ ಪೂರ್ವಪ್ರಥಮಂ ಕವೀನಾಂ ನರುತೆ ತುತ್ರಿಯತೆ ಕಿಂಚ.